ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. So ತುಂಬ ದಿನ ಆಯಿತು ಪ್ರೆಗ್ನೆನ್ಸಿ ರಿಲೇಟೆಡ್ ಯಾವುದೇ ಅಪ್ಡೇಟ್ಸ್ ಅಥವಾ ಯಾವುದೇ ವೀಡಿಯೋಸ್ ಮಾಡಿದೆ. ಸ್ವಲ್ಪ ಬ್ಯುಸಿ ಇದ್ದೆ, ಆ, ಹಾಗಾಗಿ. ಆ, ಯಾರೆಲ್ಲ ಜಮ್ಮು ಸರ್ಕಸ್ಸಿಗೆ ಹೋದ್ರಿ, ನನ್ನ ವ್ಲಾಗ್ ನೋಡಿ ಕಮೆಂಟ್ ಮಾಡಿ ಆಯಿತಾ. ಹೋದವರು ಇನ್ನೂ ಹೋಗಲಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ ಆಯಿತಾ. ಯಾಕಂದರೆ ಇಂಥದ್ದೆಲ್ಲ ಟ್ಯಾಲೆಂಟ್ಸ್ಗಳನ್ನೆಲ್ಲ ನಾವು ಜಸ್ಟ್ ಟಿ ವಿಸಲ್ಲೆಲ್ಲ ನೋಡ್ತೀವಿ, ರಿಯಲ್ ಆಗಿ ನೋಡಲಿಕ್ಕೆ ಸಿಗೋದು ಬಹಳಷ್ಟು ಕಮ್ಮಿ. ಈ ಅಂದರೆ ಈ ನಮ್ಮ ಮಂಗಳೂರು ಅಥವಾ ಉಡುಪಿ ಕಡೆಯವರಿಗೆ ಅಂತ ಅಂದ್ಕೊಳ್ತೀನಿ. ಸೊ ಇಂಥದ್ದನ್ನೆಲ್ಲ ಇಂಥದ್ದೆಲ್ಲ ಟ್ಯಾಲೆಂಟ್ಸ್ಗಳನ್ನೆಲ್ಲ ನಾವು ಸ್ವಲ್ಪ ಸಪೋರ್ಟ್ ಮಾಡಿದರೆ ಅವ್ರಿಗೂ ತುಂಬ ಖುಷಿಯಾಗುತ್ತೆ, ಒಳ್ಳೆಯದು. ನಮಗೂ ಒಂದು ಏನು ಖುಷಿಯಾಗುತ್ತೆ ಅದನ್ನು ನೋಡಬೇಕಾದ್ರೆ, ರಿಯಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡ್ತೀವಲ್ಲ ಅದನ್ನು ನೋಡಿ. ಸೊ ಹಾಗಾಗಿ ಆ, ಹೇಳ್ತಿರುವಂಥದ್ದು ಅಷ್ಟೇ, ಬೇರೇನೂ ಇಲ್ಲ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಸೀಮಂತದ ರಿಲೇಟೆಡ್ ಮಾತಾಡಲಿಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಸೊ ನಾವು ಇವಾಗ ಸೀಮಂತದ ಡೇಟನ್ನು ಫಿಕ್ಸ್ ಮಾಡಿದ್ವಿ. ಆಲ್ಮೋಸ್ಟು ಜೂನ್ ಎಂಡ್ ಹೊತ್ತಿಗೆ ಆ, ನನ್ನ ಸೀಮಂತದ ಡೇಟನ್ನು ಫಿಕ್ಸ್ ಮಾಡಿದ್ದೀನಿ. ಯಾಕೆ ಇಷ್ಟು ಬೇಗ ಫಿಕ್ಸ್ ಮಾಡಿದೆ ಅಂತ ಕೂಡ ಕೆಲವು ಕ್ವಶನ್ ಇರ್ಬೋದು. ಯಾಕೆ ಇಷ್ಟು ಬೇಗ, ಆಮೇಲೆ ನೋಡ್ಬೋದಿತ್ತಲ್ಲ, ಇಷ್ಟು ಬೇಗ ಯಾಕೆ ಬುಕ್ ಮಾಡಿದ್ರಿ ಅಥವಾ ಯಾಕೆ ಥಿಂಕ್ ಮಾಡ್ತಿದ್ದೀರಾ ಇದರ ಬಗ್ಗೆ ಅಂತ. ಸೊ ನನಗೆ ನನ್ನ ಸೀಮಂತದ ಟೈಮಲ್ಲಿ ನನ್ನ ಹಸ್ಬೆಂಡ್ ಇರಬೇಕು ಅಂತೇಳಿ ತುಂಬಾ ಆಸೆ ಇದೆ. ಯಾಕಂದರೆ ಸೀಮಂತ ಇವಾಗಿನ ಕಾಲದಲ್ಲಿ ಮ್, ಪ್ರತಿ ಪ್ರೆಗ್ನೆನ್ಸಿಯಲ್ಲೂ ಕೆಲವರು ಸಿಂಪಲ್ಲಾಗಿ ಮನೆಯಲ್ಲಿ ಸೆಲೆಬ್ರೇಷನ್ ಎಲ್ಲ ಮಾಡ್ತಾರೆ, ಕೆಲವರು ಗ್ರ್ಯಾಂಡಾಗಿ ಮಾಡ್ತಾರೆ. ಆದರೂ ಸೀಮಂತ ಹೇಳಿ ಆ, ಒಂದು ಗ್ರ್ಯಾಂಡಾಗಿ ಮಾಡೋದು ಅಂತಂದರೆ ಫಸ್ಟ್ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಮಾತ್ರ. ಸೊ ಅದೊಂದು ಒಂಥರ ಸ್ಪೆಷಲ್ ಅಲ್ವಾ, ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಆಗೋದೇ ಒಂಥರ ಸ್ಪೆಷಲ್. ಆಮೇಲೆ ಆಗೋದು ಸ್ಪೆಷಲೇ ಇಲ್ಲ ಅಂತಲ್ಲ, ಬಟ್ ಆದರೂ ಕೂಡ ಫಸ್ಟ್ ಏನು ಏನೋ ಆದರೂ ಒಂದು ಅಂದರೆ ಇವಾಗ ಏನೇ ಆಗಿರಲಿ, ಒಂದು ಮಗು ಆಗಿರಲಿ, ಆ ಎಕ್ಸ್ಪೀರಿಯೆನ್ಸ್ ಆಗಲಿ, ಆ pregnancy journey ಎಲ್ಲ ನಾವು ಫಸ್ಟಾಗಿ ಒಂದು ಅನುಭವಿಸ್ತಾ ಇರುವಂಥದ್ದು. ಸೊ ಹಾಗಾಗಿ ಈ ಸೀಮಂತ ಕೂಡ ಫಸ್ಟಾಗಿ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಅದೊಂದು ಆ ಒಂದು ಅನುಭವದ ಟೈಮಲ್ಲಿ ಹಸ್ಬೆಂಡ್ ಕೂಡ ಜೊತೆಗಿರಬೇಕು. ಹೇಗೂ pregnancy journey ಯಲ್ಲಿ ನನಗೆ ಸಿಗಲಿಲ್ಲ ಅವರು ತುಂಬ ದಿನ. ಸೊ ಹಾಗಾಗಿ ಈ ಒಂದು ಟೈಮಲ್ಲಾದರೂ ಬೇಕು ಅಂತ ಹೇಳಿ ಆ, ನಾನು ಹಸ್ಬೆಂಡಿಗೆ ಫೋರ್ಸ್ ಮಾಡಿದ್ದೀನಿ. ಸೊ ಬರಲೇಬೇಕು, ಇಲ್ಲದೆ ನಾನು ಸೀಮಂತನೇ ಮಾಡ್ಕೊಳ್ಳಲ್ಲ ಅಂತೇಳಿ.
ಸೊ ಅವರು ಆಯಿತು ಅಂತೇಳಿ ಒಪ್ಕೊಂಡಿದ್ದಾರೆ. ಸೊ ಅವರ ರಜೆಗೆ, ಅವರ ಒಂದು ಡ್ಯೂಟಿ ಶೆಡ್ಯೂಲ್, ಆ ಒಂದು ಕ್ಯಾಲ್ಕುಲೇಷನ್ ಎಲ್ಲ ಮಾಡಿ ನಾನು ಆ ಡೇಟನ್ನು ಫಿಕ್ಸ್ ಮಾಡಿರುವಂಥದ್ದು. ಸೊ ಅವರು ಅದೇ ಸೀಮಂತದ ಒಂದು ಆಲ್ಮೋಸ್ಟ್ ಒಂದು ನಾಲ್ಕೈದು ದಿನ ಮುಂಚೆ ಬರ್ತಾರೆ ಅಷ್ಟೇ, ಜಾಸ್ತಿ ದಿನ ಇರಲ್ಲ. ಸೀಮಂತದ ನೆಕ್ಸ್ಟ್ ಡೇನೇ ಅಥವಾ ಅದರ ನೆಕ್ಸ್ಟ್ ಡೇ ಹೊರಡ್ತಾರೆ ಅಷ್ಟೇ. ಒಂದು ವಾರ ಸ್ವಲ್ಪ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೇಳಿ. ಆಮೇಲಂತೂ ಸದ್ಯಕ್ಕೆ ಅವ್ರು ಸಿಗಲ್ಲ, ಆಮೇಲೆ ಏನಿದ್ರು ಡೆಲಿವರಿ ಆದಮೇಲೆ ಸಿಗುವಂಥದ್ದು. ಸೊ pregnancy journey ಸ್ವಲ್ಪ ಹೊತ್ತು ಅವರು ಈ ಒಂದು ಮೂಮೆಂಟ್ಸ್ಗಳನ್ನು ಎಂಜಾಯ್ ಮಾಡಲಿ. ಆ ಟೈಮಲ್ಲಿ ಆಲ್ಮೋಸ್ಟ್ ಸೆವೆಂತ್ ಮಂತ್ ಹೇಳಬೇಕಾದ್ರೆ ಆಲ್ಮೋಸ್ಟು ಬೇಬಿ ಮೂಮೆಂಟ್ಸ್ ಎಲ್ಲ ನೋಡಲಿಕ್ಕೆ ಸಿಗುತ್ತೆ, ಫೀಲ್ ಮಾಡ್ಬೋದು ಹಾಗೆ. ಸೊ ಅದು ಅಂತ ಎಲ್ಲ ಒಂದು ಮೂಮೆಂಟ್ಸ್ಗಳನ್ನು ಕೂಡ ಅವರಿಗೂ ಕೂಡ ಒಂದು ಫೀಲ್ ಮಾಡಲಿಕ್ಕೆ ಸಿಗುತ್ತೆ. ಅವರು ಕೂಡ ಆ ಒಂದು ಜರ್ನಿನ ಎಂಜಾಯ್ ಮಾಡ್ಬೋದು, ಪೇರೆಂಟ್ಹುಡ್ಡನ್ನು ಅವರು ಕೂಡ ಎಂಜಾಯ್ ಮಾಡ್ಬೋದು. ಬರೀ ನಾನಷ್ಟೇ ಅಲ್ಲ, ಅವರು ಕೂಡ ಎಂಜಾಯ್ ಮಾಡ್ಬೋದು ಅಂತ ಹೇಳಿ ಆ ಒಂದು ಪರ್ಟಿಕ್ಯುಲರ್ ಟೈಮಿಗೆ ನಾನು ಬರಲಿಕ್ಕೆ ಹೇಳಿದ್ದೀನಿ. ಸೊ ಹಾಗಾಗಿ ಆ ಒಂದು ಡೇಟ್ನ ಫಿಕ್ಸ್ ಮಾಡಿರುವಂಥದ್ದು. ಸೊ ಎಲ್ಲ ಹಾಲು ಅದು ಇದು ಅಂತೆಲ್ಲ ಬುಕ್ ಆಯಿತು. ಸೀರೆನೂ ಪರ್ಚೇಸ್ ಮಾಡಿದ್ದೀನಿ. ಸೀರೆನ ನಾನು ಇವಾಗ ರಿವೀಲ್ ಮಾಡಲ್ಲ. ನಾನು ಸಿಂಪಲ್ ಆಗಿರುವಂಥದ್ದೇ ಸ್ಯಾರಿ ತಗೊಂಡು, ತುಂಬ ಕಾಸ್ಟ್ಲಿ ಎಲ್ಲ ಬೇಡ ಅಂಥೇಳಿ. ಯಾಕಂದರೆ ತುಂಬ ಹೆವಿ ಆ ಟೈಮಲ್ಲಿ ಉಟ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ನಂಗೆ ಗೊತ್ತು, ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಯಾಕಂದರೆ ಯಾರು ಕೂಡ ನನ್ನ ನನ್ನ ಫ್ಯಾಮಿಲಿಯಲ್ಲಿ ಯಾರು ಕೂಡ ಹೆವಿ ಆಗಿರುವಂಥ ಸ್ಯಾರಿಯನ್ನು ಯಾರೂ ಪರ್ಚೇಸ್ ಮಾಡಿಲ್ಲ. ಯಾಕಂದರೆ ಆ ಟೈಮಲ್ಲಿ ನಿಂತ್ಕೊಳ್ಳೋದೇ ಕಷ್ಟ, ಫಂಕ್ಷನ್ನಲ್ಲಿ ಇರೋದೇ ಕಷ್ಟ. ಆ ಟೈಮಲ್ಲಿ ಎಷ್ಟು ಲೈಟ್ ವೇಟ್ ಇರುತ್ತೆ ಅಷ್ಟು ಒಳ್ಳೆಯದು ಅಂತ ಹೇಳಿ ಸಾಧಾರಣವಾಗಿರುವಂತಹನೇ ಸ್ಯಾರಿಯನ್ನು ತಗೊಂಡಿದ್ದೀನಿ. ಅದು ಸೀಮಂತದ ವ್ಲಾಗ್ ಅಥವಾ ವೀಡಿಯೋ ಯಾವುದನ್ನು ಹಾಕ್ತೀನಿ ನೋಡಿ, ಅದರಲ್ಲಿ ನೀವು ನೋಡ್ಬೋದು. ಸೊ ಈ ರೀತಿ ಡಿಸೈಡ್ ಮಾಡಿದ್ದೀನಿ ಇವಾಗ. ಮತ್ತು ಹಾಂ, ಅದೇ ರೀತಿ ಹಲವಾರು ಪ್ಲ್ಯಾನ್ಸ್ಗಳಿವೆ, ನೋಡಬೇಕು ಹೇಗೆ ಆಗುತ್ತೆ ಅಂತ. ಆ್ಯಸ್ ಆಫ್ ನಾವು ಎಲ್ಲ ಆರಾಮಾಗಿ ಹೋಗ್ತಿದ್ದೆ, ಆರಾಮಾಗಿ ನಡ್ಕೊಳ್ತಿದ್, ಆರಾಮಾಗಿದೆ, ಎಲ್ಲ ಸ್ಮೂತಾಗಿದೆ. ಕೆಲವೊಂದು ಸತಿ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಈ ಟೈಮಲ್ಲಿ ಜಾಸ್ತಿಯಾಗಿ ಆಗೋದು. ಸೊ ಹಾಗಾಗಿ ಹಾರ್ಮೋನ್ಸ್ಗಳ ಆಟ ಜಾಸ್ತಿ ಇರುತ್ತೆ, ಕಾಟನೂ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. Otherwise everything is okay. ನನಗೇನು ಅದೇ ನಾನು ಆಲ್ರೆಡಿ ಹೇಳಿರೋ ಹಾಗೆ ಪ್ರೆಗ್ನೆನ್ಸಿಯಲ್ಲಿ ನನಗೇನೋ ಅಂಥ ಒಂದು ಕಾಂಪ್ಲಿಕೇಶನ್ಸ್ ತರುವಂಥದ್ದು ಸನ್ ಸನ್ನಿವೇಶಗಳು ಏನೂ ಇರಲಿಲ್ಲ. ಯಾಕಂದರೆ ಅದಕ್ಕೆ ವಾಮಿಟಿಂಗ್ ಅದು ಇದೆಲ್ಲ ಇದ್ದರೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅದೇನು ಜಾಸ್ತಿಯಾಗಿ ಏನಿರಲಿಲ್ಲ. ಸ್ವಲ್ಪ ಸ್ವಲ್ಪ ಏನು ಪ್ರೆ ಪ್ರೆಗ್ನೆನ್ಸಿಯಲ್ಲಿ ಏನೊಂದು ಸುಸ್ತು ಅದೆಲ್ಲ ಅದೆಲ್ಲ ಕಾಮನ್, ಅದೆಲ್ಲ ಇದ್ದೇ ಇರುತ್ತೆ, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಅಂಥದ್ದು ಅಷ್ಟೇ ಇರುವಂಥದ್ದು. By God grace everything is fine. ಅದೇ ರೀತಿ ಇನ್ನು ಅಮ್ಮನ ಮನೆಯಲ್ಲಿ ಹೋಗಿ ಇರೋದು ಅಂತ ಹೇಳಿ ಡಿಸೈಡ್ ಆಗಿದ್ದೀನಿ. ಯಾಕಂದರೆ ಇಷ್ಟು ಟೈಮ್ ನನ್ನ ಮನೆಯಲ್ಲಿದ್ದೆ, ನಾನು ಆಲ್ರೆಡಿ ಕೆಲವ್ರಿಗೆ ಗೊತ್ತಿರ್ಬೋದು, ನಾವು ಸಪ್ರೇಟ್ ಮನೆ ಮಾಡಿರೋದ್ರಿಂದ ನಾನು ಅಷ್ಟೇ ಇರುವಂಥದ್ದು. ನನ್ನ ಹಸ್ಬೆಂಡ್ ಇಬ್ಬರೇ ಅಂತ ಹೇಳಿ ಮನೆ ಕಟ್ಟಿರುವಂಥದ್ದು. ಸೊ ಹಾಗಾಗಿ ನಾನು ಅಷ್ಟೇ ಇರುವಂಥದ್ದು. ಇವಾಗ ಪ್ರೆಗ್ನೆನ್ಸ್ ಆದಮೇಲೆ ಇವಾಗ ತಂಗಿನೋ ಅಥವಾ ಅಜ್ಜಿನೋ ಹೀಗೆ ಆಲ್ಟರ್ನೇಟಿವ್ ಆಗಿ ಯಾರಾದರೂ ನನ್ನ ಜೊತೆ ಇರ್ತಿದ್ರು. ಸೊ ಇವಾಗ ಅಟ್ ಪ್ರೆಸೆಂಟ್ ನನ್ನ ಸಿಸ್ಟರ್ ಇದ್ದಾಳೆ. ಸೊ ಇನ್ನು ಅವಳಿಗೆ ಕೂಡ ಅವಳದು ಕೂಡ ಏನು ಕೆಲಸ ಅದು ಇದಂತೆ ಅವಳಿಗೆ ಕೂಡ ಹೋಗಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ನನ್ನ ಜೊತೆ ಯಾರೂ ಇರಲ್ಲ, ಯಾರು ಇರೋಕ್ಕಾಗಲ್ಲ ಅನ್ನೋ ಒಂದು ವಿಷಯದಿಂದ ನಾನು ಅಮ್ಮನ ಮನೇಲಿ ಹೋಗಿ ನಿಲ್ಲೋದಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ಸೊ ಇನ್ನು ಹಾಸ್ಪಿಟಲ್ ಕೂಡ ಅಷ್ಟೇ, ಇಷ್ಟರ ತನಕ ನಾನು ಉಡುಪಿ ಸಿಟಿಯಲ್ಲಿ ತೋರಿಸ್ತಿದ್ದೆ, ಡಾಕ್ಟರ್ ಇಂದಿರಾ ಅಂಥೇಳಿ. ಇನ್ನು ನಾನು ನಮ್ಮೂರಲ್ಲೇ ಬದ್ಯಾರ್ ಅಂತೇಳಿ ಹಾಸ್ಪಿಟಲ್ ಇರುವಂಥದ್ದು, ಡಾಕ್ಟರ್ ಡೆನ್ಸಿಲ್ ಅಂತ ಹೇಳಿ ಗೈನಕ್ ಅವರಿಗೆ ಇನ್ನು ತೋರಿಸುವಂಥದ್ದು. ಇನ್ನು ನೆಕ್ಸ್ಟ್ ಮಂತ್ ಅಪಾಯಿಂಟ್ಮೆಂಟ್ ಇದೆ ಅನೋಮಲಿ ಸ್ಕ್ಯಾನಿಗೆ. ಸೊ ಅನೋಮಲಿ ಸ್ಕ್ಯಾನ್ ಆದಮೇಲೆ ಅದರ ಬಗ್ಗೆ ನಾನು ಆಮೇಲೆ ತಿಳಿಸ್ಕೊಡ್ತೀನಿ ನಿಮಗೆ ಹೇಗಿದೆ ಏನು ಎತ್ತ ಅಂತ ಹೇಳಿದರು ಅಂತ ಹೇಳಿ. ಸೊ ಲಾಸ್ಟ್ ಮಂತು ಕೂಡ ಅಷ್ಟೇ, ಅಂದರೆ ಅಂದರೆ ಇವಾಗ ಫಿಫ್ತ್ ಮಂತ್ ಸ್ಟಾರ್ಟ್ ಆಗಿದೆ, ಫೋರ್ತ್ ಮಂತಲ್ಲಿ ಕೂಡ ನಾನು ಒಂದು ಸತಿ ಹೋಗಿ ಅವರಿಗೇ ತೋರಿಸ್ಕೊಂಡು ಬಂದೆ. ಅವರು ಅದೇ ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳಿದ್ದಾರೆ. So each and everything is okay. ಇನ್ನು ಅದೇ ಈ ಮಂತ್ ಎಂಡ್ ಹೊತ್ತಿಗೆ ನಾನು ಅಮ್ಮನ ಮನೇಲಿ ಇರ್ತೀನಿ. ಸೊ ಅಲ್ಲಿ ಹೋದ್ಮೇಲೆ ಹೇಗೆ ವ್ಲಾಗಿಂಗ್ ಆಗುತ್ತೋ ಏನು ಅಂತ ಗೊತ್ತಿಲ್ಲ. ಆದಷ್ಟು ನಾನು ಟ್ರೈ ಮಾಡ್ತೀನಿ ವ್ಲಾಗ್ಸ್ಗಳನ್ನು ಮಾಡಲಿಕ್ಕೆ. ಸೊ ಇಷ್ಟು ಇವತ್ತಿನ ವಿಷಯ. ಹೀಗೆಲ್ಲ ಇದೆ, ಇಷ್ಟೊಂದು ಥಿಂಗ್ಸ್ಗಳು ನನ್ನ ಲೈಫಲ್ಲಿ ನಡೀತಾ ಇವೆ. ಸೊ ಪ್ರತಿಯೊಂದು ವಿಷಯಗಳು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಯಾಕಂದರೆ ನಿಮಗೂ ಕೆಲವೊಂದು ಅಪ್ಡೇಟ್ಸ್ ನನ್ನ ಬಗ್ಗೆ ಬೇಕಾಗುತ್ತೆ, ನೀವು ಕೂಡ ಕಾಯ್ತಾ ಇರ್ತೀರ ವ್ಲಾಗ್ಸ್ ಯಾವಾಗ ಹಾಕ್ತೇನೆ ಅಂತೇಳಿ. ಸೊ ಆ ಒಂದು ರೀಸನಿಗೋಸ್ಕರ ನಾನು ವ್ಲಾಗ್ಸ್ಗಳನ್ನು ಮಾಡ್ತಿರುವಂಥದ್ದು. ಸೊ ಅದೇ ಅಷ್ಟೇ, ಮತ್ತು ಬೇರೆ ಅಂಥದ್ದು ಏನೂ ಇಲ್ಲ. ಸಿವಿಯರ್ ಥಿಂಗ್ಸ್ ಗೊತ್ತಿಲ್ಲ. ಇವಾಗ ಹಿಮೋಗ್ಲೋಬಿನ್ ಒಂದೊಂದು ಸತಿ ಒಂದು ಚೆಕ್ ಮಾಡಬೇಕು, ಯಾಕಂದರೆ ಸ್ವಲ್ಪ ಅನ್ಕಂಫರ್ಟೇಬಲ್ ಥಿಂಗ್ಸ್ ನಡೀತಾ ಇದೆ. ಅಂದರೆ ಒಂಥರ ಗಿಡ್ಡಿನೆಸ್ ಬರುವ ಹಾಗೆ, ತಲೆ ಸುತ್ತುವ ಹಾಗೆ, ಹಾಗೆಲ್ಲ ನಡೀತಾ ಇತ್ತು. ಸೊ ಹಾಗಾಗಿ ಏನು ಅಂತ ಚೆಕ್ ಮಾಡಬೇಕಾದ್ರೆ ಹಿಮೋಗ್ಲೋಬಿನ್ ಪ್ರಾಬ್ಲಮಿಂದ ಈ ಥರ ಆಗ್ಬೋದು ಅಂತ ಹೇಳಿ ಕೇಳಲಿಕ್ಕೆ ಸಿಕ್ತು. ಅದೇ ರೀತಿ ಇನ್ನೊಂದು ಏನು ಪ್ರಾಬ್ಲಮ್ ಅಂದರೆ ಮೇ ಬಿ because of ಅಂದರೆ ಸೆಕೆಯಾಗಿ ಇರ್ಬೋದು ಏನೋ ಗೊತ್ತಿಲ್ಲ ನನಗೆ. ಸಖತ್ ಮೈ ಎಲ್ಲ ತುರಿಸ್ತದೆ, ಯಾಕಂತ ಗೊತ್ತಿಲ್ಲ, ಏನು ವಿಷಯ ಅಂತೇಳಿ ಗೊತ್ತಿಲ್ಲ. ಕೈ ಕಾಲು, ಈ ಬೆರಳುಗಳು ಎಲ್ಲ ಒಂಥರ ಒಂಥರ ಅನ್ಕಂಫರ್ಟೇಬಲ್ ನನಗೆ. ಮೇ ಬಿ ಪ್ರೆಗ್ನೆನ್ಸಿ ಹಾರ್ಮೋನಿಂದನೂ ಆಗಿರ್ಬೋದು ಅಥವಾ ಸೆಕೆಗೋಸ್ಕರ ಹಾಗಾಗ್ತಿದೆಯೋ ಗೊತ್ತಿಲ್ಲ. ಯಾರಿಗಾದ್ರೂ ಇದರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಆಯಿತಾ? ಸೊ ಇಷ್ಟು ಇವತ್ತಿನ ವಿಷಯ. ಸೊ ಇಲ್ಲಿಗೆ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಿದ್ದೀನಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ಲೈಕನನ್ನು ಕೂಡ ಒತ್ತಿ, ನಾನು ಮಾಡುವಂಥ ಮುಂದಿನ ವೀಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಏನಾದರೂ ಕಮೆಂಟ್ ಮಾಡಲಿಕ್ಕಿದ್ರೆ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye bye.